ಯಾವ ಯಾವ ಒಳ್ಳೆಯ ವಿಚಾರಗಳಿರ್ತವೆ ಅವರಿಗೆ ಎಲ್ಲೂ ಕೂಡ ಚಪ್ಪಾಳೆ ಸಿಗೋದಿಲ್ಲ. ರೈತರು ಇವತ್ತು ಬಹಳ ಕಷ್ಟಪಟ್ಟು ನೋಡಿ ಎಷ್ಟು ಜನ ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ನಾನು ವೇದಿಕೆ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಅರ್ಪಿಸ್ತೇನೆ. ಬೆಳಿಗ್ಗೆ ಎದ್ದಿದ್ದೀರಿ, ಹಾಲು ಕರೆದಿದ್ದೀರಿ, ಕಸ ತಳ್ಳಿದ್ದೀರಿ, ಅತ್ತೆ ಮಾವ ಅಪ್ಪ ಅಮ್ಮನಿಗೆ ಮಕ್ಕಳಿಗೆ ಊಟ ಮಾಡಿಕೊಟ್ಟಿದ್ದೀರಿ, ಎಲ್ಲ ಮಾಡಿ ಕಾರ್ಯಕ್ರಮಕ್ಕೆ ಬಂದಿದ್ದೀರಲ್ಲ. ಮತ್ತೆ ಮನೆ ಕಡೆ ಹೇಳ್ತಾ ಇದೆ ನಿಮ್ಮ ಮನಸ್ಸು, ದನಕರುಗಳನ್ನ ನೋಡ್ಬೇಕು, ಬಟ್ಟೆಗಳಿದ್ದಾವೆ, ಮತ್ತೆ ಮಕ್ಕಳಿಗೆ ಯಜಮಾನರಿಗೆ ಅಡುಗೆಯನ್ನು ಮಾಡಾಕ್ಬೇಕು, ಹೌದಾ? ಇಷ್ಟೆಲ್ಲ ಕಷ್ಟಪಟ್ಟು ಹಾಲು ಬಿಲ್ ತಗೊಂಡು ಯಜಮಾನ ಕೈ ಕೊಡ್ಬೇಕು, ಯಾವಿಲ್ಲ ಹಾಲು ಬಿಲ್. ಅದರಿಂದ ಈ ಸಂದರ್ಭದಲ್ಲಿ ಬಹಳ ಗಣ್ಯಮಾನ್ಯರು ಮಾತಾಡಲಿದ್ದಾರೆ. ಈ ಜಿಲ್ಲೆ ನಾನಾದ್ರೂ ಹೇಳ್ತೇನೆ, ಈ ದೇಶಕ್ಕೆ, ಈ ರಾಜ್ಯಕ್ಕೆ ಮೊಟ್ಟ ಮೊದಲ ಮುಖ್ಯಮಂತ್ರಿ ಕೆ ಸಿ ರೆಡ್ಡಿ ಅವರನ್ನು ಕೊಟ್ಟಿದ್ದೀವಿ. ಚಪ್ಪಾಳೆ ಹೊಡೀರಿ, ಹೊಡೆಯೋದಿಲ್ಲ. ನನಗಾದ್ರೂ ಅನಿಸ್ತದೆ, ಆಳುವ ಸರ್ಕಾರಗಳು ಈ ಜಿಲ್ಲೆಯನ್ನು ಕೆ ಸಿ ರೆಡ್ಡಿ ಜಿಲ್ಲೆ ಅಂತ ಘೋಷಣೆ ಮಾಡಬೇಕು. ಕೆ ಸಿ ರೆಡ್ಡಿ ಹೆಸರಲ್ಲಿ ಒಂದು ಒಂದು ಪುತ್ಥಳಿ ಬರಬೇಕು ಈ ರಾಜ್ಯದಲ್ಲಿ. ಅವರು ಒಂದು ಒಂದು ಒಳ್ಳೆ ರಸ್ತೆಗೆ ಅವರ ಹೆಸರು ನಾಮಕರಣ ಆಗ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ರಾಜ್ಯ ಅನೇಕ ರಾಜಕಾರಣಿಗಳ ಜನ್ಮ ಕೊಟ್ಟಿದೆ. ಕೃಷಿ ಮಂತ್ರಿ ವೀರೇಗೌಡರಿದ್ದಂತ ಜಿಲ್ಲೆ ಇದು, ತೋಟಗಾರಿಕೆ ಮಂತ್ರಿ ಆಲಂಗೂರು ಶ್ರೀನಿವಾಸನ್ ಕೊಟ್ಟಂತ ಜಿಲ್ಲೆ ಇದು, ಸಾಹಿತ್ಯ ಕ್ಷೇತ್ರಕ್ಕೆ ಮಾಸ್ತಿ ಅವರನ್ನ ಗುಂಡಪ್ಪರನ್ನ ಕೊಟ್ಟಂತವ್ರು ನಾವು. ಇನ್ನು ಅನೇಕ ಕ್ಷೇತ್ರಗಳಲ್ಲಿ ಒಂದು ಪ್ರಪಂಚ ಪ್ರಸಿದ್ಧ ಮಾವು ಕ್ಷೇತ್ರ ಶ್ರೀನಿವಾಸಪುರ ನಮ್ಮದು. ಒಂದಾನೊಂದು ಕಾಲದಲ್ಲಿ ಬಂಗಾರವನ್ನು ಕೊಟ್ಟಂತ ಜಿಲ್ಲೆ ನಾವು. ಆದ್ರೆ ನಮ್ಮ ಕಷ್ಟ ಸುಖಗಳನ್ನ ಕೇಳ್ತಕ್ಕಂಥ ವ್ಯವಧಾನ ಬಹಳ ಜನರಿಗೆ ಇಲ್ಲ. ಬಹಳ ಜನರಿಗೆ ರೈತರ ಕಷ್ಟ ಸುಖಗಳನ್ನು ಕೇಳ್ತಕ್ಕಂಥ ವ್ಯವಧಾನ ಇಲ್ಲ. ಮತದಾನ ಸಂದರ್ಭದಲ್ಲಿ ಮತಪತ್ರ ಇಟ್ಕೊಂಡು ಮನೆ ಕೊಡ್ತಾರೆ, ಹೌದಾ? ಯಾಕೆ ಕೊಡ್ತಾರೆ? ಮತ ಬೇಕು ಅಂತ ನೀವು ರೈತರ ಮನೆ ಬಾಗಿಲಿಗೆ ಬರ್ತೀರಲ್ಲ ಸ್ವಾಮಿ, ಅದೇ ರೈತ ರೈತರ ಮನೆಗಳಿಗೆ ಬನ್ನಿ ಸ್ವಾಮಿ, ತಿಂಗಳು ಒಂದ್ಸರಿ ಬನ್ನಿ, ಆರು ತಿಂಗಳು ಒಂದ್ಸರಿ ಬನ್ನಿ, ಮೂರು ತಿಂಗಳು ಒಂದ್ಸರಿ ಬನ್ನಿ, ನಿಮ್ ಕಷ್ಟ ಏನು, ನಿಮ್ ಸುಖ ಏನು, ನಿಮ್ಗೆ ಏನ್ ಬೇಕು ಅಂತ ಕೇಳಿದ್ದೀರಾ? ಕೇಳ್ತಕ್ಕಂಥ ಜನ ನಮ್ಗೆ ಇವತ್ತು ಬೇಕು ಅಂತ ವ್ಯವಸ್ಥೆ ಬರಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇವತ್ತು ಒಂದು ಕಡೆ ಮಣ್ಣು ವಿಷ ಆಗ್ತಾ ಇದೆ, ಕೃಷಿಗೆ ಯೋಗ್ಯವಾದಂತಹ ನೀರು ಸಿಗ್ತಾ ಇಲ್ಲ, ಕುಡಿಯಲು ಯೋಗ್ಯವಾದಂತಹ ನೀರು ಸಿಗ್ತಾ ಇಲ್ಲ. ಕೆರೆಗಳನ್ನ ನೋಡಿದ್ರೆ ಬಹಳ ನೋವಾಗ್ತದೆ. ಅನೇಕ ಜೀವ ಜಂತುಗಳು ಕೆರೆಗಳಿಗೆ ಹೋದ್ರೆ ಆಚೆ ಬರಕ್ಕಾಗ್ತಾ ಇಲ್ಲ. ಅನೇಕರು ಕೆರೆಗಳಿಗೆ ಕಾಲಿಟ್ಟರೆ ಮೇಲೆ ಬರಕ್ಕಾಗ್ತಾ ಇಲ್ಲ. ಇವೆಲ್ಲ ಯಾಕಾಯ್ತು? ಇವೆಲ್ಲವನ್ನು ಕೂಡ ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕಂತಕ್ಕಂಥ ಮಾತನ್ನ ಹೇಳ್ತಾ, ನಾನು ಮೂರು ಮೂರುವರೆ ದಶಕಗಳ ಕಾಲ ಅನೇಕ ಸಂಘಟನೆಗಳನ್ನ, ಹೋರಾಟಗಳನ್ನ ಕಂಡಿದ್ದೇನೆ. ಅದ್ಯಾವುದಾದ್ರೂ ಸಂಘಟನೆ ರೈತರ ಪರವಾಗಿದೆ ಅಂತಂದ್ರೆ ಅದು ಹಸಿರು ಸೇನೆ ಮತ್ತು ರಾಜ್ಯ ರೈತ ಸಂಘ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇವತ್ತು ದಿವಂಗತ ಪುಟ್ಟಣ್ಣನ ನೆನ್ಕೋಬೇಕು. ಅಧಿಕಾರಕ್ಕೆ ಬಂದಂತಹ ಪ್ರತಿನಿಧಿಗಳು ರೈತರ ಪರವಾದಂತಹ ವಿಚಾರಗಳನ್ನು ಮಂಡಿಸಲಿಕ್ಕೆ ಸಮಯನ ಮೀಸಲಿಡಿ ಸ್ವಾಮಿ.
I request those governments are ruling, ಯಾವ ಸರ್ಕಾರಗಳು ಆಡಳಿತ ಮಾಡ್ತವೆ, ರೈತರ ಪರವಾಗಿ ಚರ್ಚೆ ಮಾಡೋದಕ್ಕೆ ಸಮಯ ಕೊಡಿ ಸ್ವಾಮಿ. ಎಲ್ಲ ವಿಚಾರಗಳನ್ನ ನೀವು ಸದನದಲ್ಲಿ ಮಾತಾಡ್ತೀರಿ. ರೈತರ ಪರವಾದಂತಹ ವಿಚಾರಗಳನ್ನ, ರೈತರಿಗೆ ಸರಿಯಾದ ಬೆಲೆಯನ್ನು, ಬೆಂಬಲ ಬೆಲೆ ಫಿಕ್ಸ್ ಮಾಡಿ. ಒಂದು ಬಾಟಾ ಚಪ್ಪಲಿ ತಗೊಳಕ್ ಹೋದ್ರೆ ಅಲ್ಲಿ ಎಂ ಆರ್ ಪಿ ಫಿಕ್ಸ್ ಇರ್ತದೆ. ಯಾವುದೋ ಒಂದು ವಸ್ತು ತಗೊಳಕ್ ಹೋದ್ರೆ ಎಂ ಆರ್ ಪಿ ಫಿಕ್ಸ್ ಇರ್ತದೆ. ಕೋಲಾರ ಜಿಲ್ಲೆಯಲ್ಲಿ ಟೊಮಾಟೋಗೆ ಒಂದು ಪ್ರತ್ಯೇಕವಾದಂತಹ ಮಾರುಕಟ್ಟೆ ಆಗ್ಬೇಕು. ಹೂವು ಹೂ ಮಾರಾಟಗಾರರಿದ್ದಾರೆ, ಹಣ್ಣು ಮಾರಾಟಗಾರರಿದ್ದಾರೆ. ಇವೆಲ್ಲವೂ ಕೂಡ ಒಳ್ಳೆಯ ಅತ್ಯಾಧುನಿಕ ಮಾರುಕಟ್ಟೆಗಳನ್ನು ಒದಗಿಸಬೇಕು. ಒಳ್ಳೆಯ ಬೆಲೆ ಸಿಗದೆ ಹೋದ್ರೆ ಮುಂದಿನ ದಿನಗಳಲ್ಲಿ ರೈತರು ಬದುಕೋದು ಕಷ್ಟ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ರೈತ ಮಹಿಳೆಯರು ಬಂದಿದೆ. ಇವತ್ತು ಹೈನುಗಾರಿಕೆಯಲ್ಲಿ ಈ ಜಿಲ್ಲೆ ಅಗ್ರಸ್ಥಾನವನ್ನು ಪಡ್ಕೊಂಡಿತ್ತು. ಈ ಎಲ್ಲ ವಿಚಾರಗಳನ್ನು ಮಾತಾಡೋದಕ್ಕೆ ಇನ್ನೂ ಅನೇಕರಿದ್ದಾರೆ. ಇನ್ನೂ ಅನೇಕ ಮಹನೀಯರು ಕೃಷಿ ಇಲಾಖೆ ಅಧಿಕಾರಿಗಳಿದ್ದಾರೆ, ತೋಟಗಾರಿಕೆ ಅಧಿಕಾರಿ, ಪತ್ರಕರ್ತರ ಸಂಘದ ಅಧ್ಯಕ್ಷರಿದ್ದಾರೆ. ಅವರೆಲ್ಲ ಹೆಚ್ಚಿನ ವಿಚಾರಗಳನ್ನ ಕೊಟ್ಟು ಬರಿದ್ದಾರೆ. ಅದರಿಂದ ಇನ್ನು ಪತ್ರಕರ್ತರ ಸಂಘದ ಅಧ್ಯಕ್ಷರು ಬಂದಿದ್ದಾರೆ, ನೌಕರ ಸಂಘದ ಅಧ್ಯಕ್ಷರು ಬಂದಿದ್ದಾರೆ. ದುಡ್ಡಿದ್ರೆ ಏನ್ ಬೇಕಾದ್ರೂ ಕೊಂಡ್ಕೋಬಹುದು, ಚಿನ್ನ ಕೊಂಡ್ಕೋಬಹುದು ಸ್ವಾಮಿ, ಅನ್ನನ ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ. ಈ ಜ್ಞಾನ ಇರ್ಬೇಕಾಗ್ತದೆ. ಅನ್ನನ ಕೊಂಡು ಅನ್ನನ ಕೊಂಡ್ಕೊಳ್ಳೋಕೆ ಆ ಮುಂದಿನ ದಿವಸಗಳಲ್ಲಿ ಚಿನ್ನ ಕೊಂಡ್ಕೊಳ್ಬೋದು. ಅನ್ನದಾತನ ದುಡಿಯದೆ ಹೋದ್ರೆ ಅನ್ನ ಮಾರ್ಕೆಟ್ ಅಲ್ಲಿ ಸಿಗೋದಿಲ್ಲ ಮುಂದೊಂದು ದಿನ. ಅದಕ್ಕೆ ಹೆಚ್ಚು ಆದ್ಯತೆ ಕೊಡಿ. ಕೃಷಿಕರ ಮಕ್ಕಳಿಗೆ ಆದ್ಯತೆ ಕೊಡಿ ಸ್ವಾಮಿ, ಮೀಸಲಾತಿ ಕೊಡಿ ಹೆಚ್ಚು. ಕಚೇರಿಗೆ ಅವರನ್ನು ಅಲ್ಲಾಡಿಸಬೇಡಿ. ಸಿಂಗಲ್ ವಿಂಡೋ ಸಿಸ್ಟಮ್ ಅಲ್ಲಿ ಅವರ ಕೆಲಸಗಳನ್ನು ಮಾಡಿಕೊಡಿ. ಪಂಚಾಯತಿಗಳಲ್ಲಿ ರೈತರ ರೈತರ ಮನೆಗೆ ನಮ್ಮ ನಡಿಗೆ ಅಂತಕ್ಕಂಥ ಕಾರ್ಯಕ್ರಮ ಮಾಡಿ, ಹಳ್ಳಿಗಳಲ್ಲಿ ವಾಸ್ತವ್ಯ ಮಾಡಿ, ರೈತರ ಕಷ್ಟ ಸುಖಗಳನ್ನು ಕೇಳಿ. ಆ ರೀತಿ ಕೇಳದೆ ಹೋದ್ರೆ ಭವಿಷ್ಯತ್ತಿನಲ್ಲಿ ಕೃಷಿ ಉಪಯೋಗ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇವತ್ತು ಚರಣ್ ಸಿಂಗ್ ಅವರನ್ನ ನಡ್ಕೋಬೇಕು. ಈ ದೇಶದ ಪ್ರಧಾನಮಂತ್ರಿಗಳಾಗಿ ಕೃಷಿ ಕ್ಷೇತ್ರಕ್ಕೆ ಕೊಟ್ಟಂತ ಅವರ ಕೊಡುಗೆ. ಬಾಬು ಜಗಜೀವನರಾಮ್ ನಡ್ಕೋಬೇಕು, ಹಸಿರು ಕ್ರಾಂತಿಯನ್ನು ಕೊಟ್ಟಂತವರು. ನಮಗೆ ಒಳ್ಳೆಯ ನೀರು ಕೊಡಿ, ವ್ಯವಸಾಯಕ್ಕೆ ಯೋಗ್ಯವಾದಂತ ನೀರು ಬೇಕು ರೈತರಿಗೆ. ಗುಣಮಟ್ಟದ ಬಿತ್ತನೆ ಬೀಜ ಅಲ್ಲೇ ಸಿಗಬೇಕು. ಎಲ್ಲೋ ಸಿಗ್ತದೆ ನೀರಿನ ಪುಟ್ಟಿಗಳು ದಾಸ್ತಾನು, ಎಲ್ಲೆಲ್ಲೋ ದಾಸ್ತಾನು ಆಗ್ತದೆ. ರೈತರಿಗೆ ಸಿಗ್ತಕ್ಕಂಥ ಯೂರಿಯಾನ ಬೇರೆ ಎಲ್ಲೋ ಕಾಣಿಸ್ತದೆ. ಇದ್ಯಾವ ನ್ಯಾಯ? ಇದ್ಯಾವ ನೀತಿ? ಸಕಾಲದಲ್ಲಿ ಮನೆ ಬಾಗಿಲಿಗೆ ಗೊಬ್ಬರ, ಬಿತ್ತನೆ ಬೀಜ ಕೊಡಿ, ಸಾಲ ಸೌಲಭ್ಯಗಳನ್ನು ಕೊಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಸುಂದರ ಕಾರ್ಯಕ್ರಮದ ಸಂಘಟನೆಗೆ ಕಾರಣೀಭೂತರಂತ ಎಲ್ಲ ರೈತ ಬಂಧುಗಳಿಗೆ ನಮಸ್ಕರಿಸ್ತಾ, ವಿಶೇಷವಾಗಿ ರೈತ ಮಹಿಳೆಯರೆಲ್ಲ ಬಂದಿದ್ದಾರೆ, ಎದ್ದಾಗಿ ನಿಂತ್ಕೋಬೇಕು. ಒಂದು ಚಪ್ಪಾಳೆ. ಎಲ್ಲ ರೈತ ಮಹಿಳೆಯರು ಬಂದಿದ್ದಾರೆ ನೋಡಿ, ಎಷ್ಟು ಜನ ಬಂದಿದ್ದಾರೆ. ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿ, ಹಾಲು ಕರೆದು ಅಡುಗೆ ಮಾಡಿ, ಗಂಡನಿಗೆ ಬಡಿಸಿ, ಮಕ್ಕಳಿಗೆ ಬಡಿಸಿ, ಮತ್ತೆ ಅಲ್ಲಿ ಹೋಗ್ಬೇಕಾಗಿದೆ. ಅವರು ಹೆಚ್ಚು ಸಮಯನ ಮಹಿಳೆಯರನ್ನು ಇಟ್ಕೋಬೇಡಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಎಲ್ಲ ಮಹಿಳೆಯರಿಗೆ ವಂದಿಸ್ತಾ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸ್ತಾ, ಕೃಷಿ ಮತ್ತು ಕೃಷಿಕರನ್ನ ಆಳುವ ಸರ್ಕಾರಗಳು ತಿರಸ್ಕಾರ ಮಾಡಬೇಡಿ. ಸಕಾಲಕ್ಕೆ ಅವ್ರಿಗೆ ಏನ್ ಕೊಡ್ಬೇಕು? ರೈತರು ಬಂದರೆ ದಾರಿ ಬಿಡಿ, ರೈತರು ಬರ್ತಾರೆ ಅಧಿಕಾರ ಕೊಡಿ, ನನ್ನ ಸ್ಲೋಗನ್.